ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ!
ಬಂಧುಗಳೇ, ಈ ದಿನ ಜಗತ್ತು ಹೊಸ ವರ್ಷವನ್ನು ಆಚರಣೆ ಮಾಡ್ತಾ ಇದೆ. ಆದರೆ ಇಲ್ಲಿನ ಶೋಷಿತ ವರ್ಗಗಳು ಇವತ್ತು ಅವ್ರಿಗೂ ಕೂಡ ಹೊಸ ಬಟ್ಟೆಯನ್ನು ತೊಡ್ತಕ್ಕಂಥ ಅವಕಾಶಗಳು ಸಿಕ್ಕಿದಂಥ ದಿನ. 1818ರ ಹಿಂದೆ ಈ ದೇಶದಲ್ಲಿ ಇದ್ದಂಥ ಚತುರ್ವರ್ಣ ವ್ಯವಸ್ಥೆ, ಮನು ಸ್ಮೃತಿ ವ್ಯವಸ್ಥೆ, ಮನುವಾದ ಈ ಶೋಷಿತ ಸಮಾಜಗಳನ್ನು, ಈ ದಲಿತರನ್ನ, ಹಿಂದುಳಿದವರನ್ನ, ಇವ್ರಿಗೆಲ್ರಿಗೂ ಕೂಡ ಆಸ್ತಿ, ಅಧಿಕಾರ ಮತ್ತು ಆಯುಧವನ್ನು ನಿರಾಕರಿಸಿ ಇವರನ್ನ ಊರಿಂದ ಹೊರಗಡೆ ಇಟ್ಟಿದ್ರು. ಈ ಸಮಾಜಗಳು ಮಠ ಮಠ ಮಧ್ಯಾಹ್ನ ಊರೊಳಗಡೆ ಬರಬೇಕಾಗಿತ್ತು. ಮತ್ತೆ ಇವರು ಊರೊಳಗಡೆ ಬರಬೇಕಾದ್ರೆ ಒಂದು ಪರಕೆಯನ್ನು ಕಟ್ಕೊಂಡು ಇವರು ನಡೆದಿರ್ತಕ್ಕಂಥ ಹೆಜ್ಜೆಗಳು ಮೂಡದರ ರೀತಿ ಆ ಹೆಜ್ಜೆಗಳನ್ನು ಗುಡಿಸ್ಕೊಂಡು ಬರಬೇಕಾಗಿತ್ತು. ಮತ್ತೆ ಬಾಯಿಗೆ ಒಂದು ಕುಡಿಕೆಯನ್ನ, ಕತ್ತಿಗೆ ಒಂದು ಕುಡಿಕೆಯನ್ನ ಕಟ್ಕೋಬೇಕಾಗಿತ್ತು. ಯಾಕಪ್ಪ ಕುಡಿಕೆ ಅಂದ್ರೆ ಅವ್ರು ಉಗಿತಕ್ಕಂಥ ಎಂಜಲು ಆ ಕುಡಿಕೆಯಲ್ಲೇ ಉಗುಳಬೇಕಾಗಿತ್ತು. ಇಂಥ ಕಟ್ಟುಪಾಡುಗಳನ್ನ ಬಾಜಿರಾವ್ ಪೇಶ್ವೆ ವಿಧಿಸಿದ್ರು. ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಯಾಕೆ ಊರೊಳಗಡೆ ಬರಬೇಕು ಅಂದ್ರೆ ಸೂರ್ಯನ ಕಿರಣ, ಮಧ್ಯಾಹ್ನ ಸೂರ್ಯನ ಕಿರಣ ನಮ್ಮ ನೆತ್ತಿ ಮೇಲೆ ಬೀಳುತ್ತೆ. ಆ ನೆತ್ತಿ ಮೇಲೆ ಬಿದ್ದಾಗ ನಮ್ಮ ನೆರಳು ಬೇರೆಯವರ ಮೇಲೆ, ಮೇಲ್ಜಾತಿಗಳ ಮೇಲೆ ಬೀಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಮಧ್ಯಾಹ್ನನೇ ಊರೊಳಗಡೆ ನಾನು ವಲಯ ಬರ್ತಾ ಇದ್ದೀನಿ, ಮಾದಿಗ ಬರ್ತಾ ಇದ್ದೀನಿ ಅಂತ ಜಾಗಟೆಯನ್ನ ಬಾರಿಸ್ಕೊಂಡು ಬರ್ತಕ್ಕಂಥ ಕಟ್ಟುಪಾಡನ್ನು ವಿಧಿಸಿದ್ರು. ಈ ಕಟ್ಟುಪಾಡುಗಳ ವಿರುದ್ಧ ಒಂದು ಹೋರಾಟ ಆಗುತ್ತೆ, ಒಂದು ಯುದ್ಧ ಆಗುತ್ತೆ. ಅದು 1818ರಲ್ಲಿ ಬ್ರಿಟಿಷ್ ಸೈನ್ಯದ ಜೊತೆ ಇದ್ದ ಮಹಾರ್ ರೆಜಿಮೆಂಟು ಬಾಜಿರಾವ್ ಪೇಶ್ವೆ ಸೈನ್ಯದ ವಿರುದ್ಧ ಪೂನಾ ನದಿಯ ಭೀಮಾ ನದಿ, ಪೂನಾ ಬಳಿ ಇರುವ ಭೀಮಾ ನದಿಯ ದಂಡೆ ಬಳಿ ಕೊರೆಗಾವ್ ಎಂಬ ಸ್ಥಳದಲ್ಲಿ ಯುದ್ಧ ಪ್ರಾರಂಭ ಆಗುತ್ತೆ 1817ರ ಡಿಸೆಂಬರ್ 31ರ ರಾತ್ರಿ. ಆ ಯುದ್ಧ 1818 ಬೆಳಗ್ಗೆ ಜನವರಿ 1ನೇ ತಾರೀಕು ಮುಕ್ತಾಯಗೊಂಡು ಆ 28,000 ಬಾಜಿರಾವ್ ಪೇಶ್ವೆ ಸೈನ್ಯವನ್ನ 500 ಜನ ಮಹಾರ್ ಸೈನಿಕರು ಕೊಂದಾಕದಂತ ಒಂದು ಇತಿಹಾಸ ಅದು. ಆ ಕೊಂದಾಕಿ ಅವರನ್ನ ಸೈನ್ಯವನ್ನ ಸೋಲಿಸಿ ಅವತ್ತು ಅವರಿಗೆ ಒಂದು ಬ್ರಿಟಿಷರಿಂದ ಈ ಸ್ಥಾನಮಾನಗಳು, ಒಂದಷ್ಟು ಸ್ಥಾನಮಾನಗಳು ಸಿಗ್ತವೆ, ಶಿಕ್ಷಣ ಸಿಗುತ್ತೆ, ಊರೊಳಗಡೆ ಪ್ರವೇಶ ಸಿಗುತ್ತೆ. ಈ ಪ್ರವೇಶ ಸಿಕ್ಕಿದ್ರೂ ಕೂಡ ಇವತ್ತಿಗೂ ಕೂಡ ಆ ಏನು ಸಂಪೂರ್ಣವಾಗಿರ್ತಕ್ಕಂಥ ಆ ಅಧಿಕಾರಗಳು ಅಥವಾ ಅವ್ರಿಗೆ ಸಿಕ್ಕಬೇಕಾದ ಹಕ್ಕುಗಳು ಇವತ್ತಿಗೂ ಕೂಡ ಜಾರಿ ಆಗಲಿಲ್ಲ. ಆ ಜಾರಿ ಆಗದಿರೋ ನಿಟ್ಟಿನಲ್ಲಿ ಇವತ್ತು ಕೂಡ ನಾವು ಕೊರೆಗಾವ್ ಏನು ವೀರ ಯೋಧರಿದ್ದು ಸಿದ್ದನಾಕ ಅವರ ತಂಡ, ಆ ರೀತಿ ನಾವು ಕೆಲಸವನ್ನ ಮಾಡಬೇಕಾಗಿದೆ. ಆ ಸಾಲಿಗೆ ಸೇರಿದಂತರು ಹಿರಿಯ ಹೋರಾಟಗಾರ, ದಲಿತ ಚೇತನ ನಮ್ಮ ಲಕ್ಷ್ಮೀನಾರಾಯಣ ನಾಗವರ್ ಅವರು. ದಲಿತ ಚಳವಳಿ 1974-75ರಲ್ಲಿ ಪ್ರಾರಂಭವಾದಂಥ ಕಾಲಘಟ್ಟದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜೊತೆಯಲ್ಲಿ ಬಂದಂತ ಲಕ್ಷ್ಮೀನಾರಾಯಣ ನಾಗವರವರು ನಿನ್ನೆ ನಮ್ಮನ್ನ ಭೌತಿಕವಾಗಿ ಅಗಲಿದ್ದಾರೆ. ಸೊ ಅವರ ಅಗಲಿಕೆ ನಮಗೆ ಅಪಾರ ನಷ್ಟವನ್ನ ಉಂಟು ಮಾಡಿದೆ. ಯಾಕಂದ್ರೆ ಅವರ ಹೋರಾಟಗಳು, ಆ ಕಾಲಘಟ್ಟದಲ್ಲಿ ಇದ್ದಂಥ ಅಸ್ಪೃಶ್ಯತೆ ವಿರುದ್ಧ ಹೋರಾಟಗಳು ಬಹಳ ಪ್ರಮುಖವಾಗಿತ್ತು. ಅವರ ವಿದ್ಯಾರ್ಥಿ ದಶೆಯಲ್ಲೇ ಅವರು ಈ ದಲಿತ ಚಳುವಳಿಗೆ ಪಾದಾರ್ಪಣೆಯನ್ನ ಮಾಡಿದ್ರು. ಅವರ ಹೋರಾಟಗಳು ಬಹಳ ಆ ಕಾಲದಲ್ಲಿ ಕಷ್ಟಕರವಾಗಿತ್ತು. ಹಳ್ಳಿಗಾಡಿಗೆ ಹೋಗಿ ಜನರನ್ನ ಸಂಘಟಿಸೋದು ಅಂದ್ರೆ, ಈ ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡೋದು, ಈ ಜಾತಿವಾದಿಗಳು ಬೆದರಿಕೆಗಳನ್ನು ಒಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಹೋರಾಟವನ್ನ ಮಾಡಿ ಇವತ್ತು ನಾವು ಪ್ರತಿ ಹಳ್ಳಿಯಲ್ಲೂ ಕೂಡ ಒಂದಷ್ಟು ಧೈರ್ಯವಾಗಿ ಬದುಕ್ತಕ್ಕಂಥ ಕೆಲಸವನ್ನ ಮಾಡಿದಂಥವ್ರು ಲಕ್ಷ್ಮೀನಾರಾಯಣ ನಾಗವಾರ. ಅವ್ರ ಜೊತೆಯಲ್ಲಿದ್ದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು, ಚಂದ್ರಪ್ರಸಾದ್ ತ್ಯಾಗಿ, ಬೋಳಿ ಬಂಡಪ್ಪ, ಇಂಥ ನಾಯಕರು ನಮ್ಮ ಮಧ್ಯೆ ಇಲ್ಲ. ಆದರೆ ಅವ್ರ ಜೊತೆಯಲ್ಲಿ ಡಿ.ಜಿ. ಸಾಗರ್ ಅವರು, ಮಾವಳ್ಳಿ ಶಂಕರ್ ಅವರು, ಇಂತಹ ಹೋರಾಟಗಳು, ಅವರು ಮಾಡಿದಂಥ ಹೋರಾಟಗಳು ಇವತ್ತು ನಮ್ಮನ್ನು ಒಂದಷ್ಟು ಪ್ರಜ್ಞಾವಂತರನ್ನಾಗಿ ಮಾಡಿದೆ, ಒಂದಷ್ಟು ಮನುಷ್ಯರ ರೀತಿ ಬದುಕೋ ರೀತಿ ಮಾಡಿದೆ. ಆ ಹೋರಾಟಗಳನ್ನು ನೆನೆಸ್ಕೊಳ್ಳೋದು ಒಂದು ಕಾರಣಕ್ಕೋಸ್ಕರ ಇವತ್ತು ಅವರ ಅಂತ್ಯಕ್ರಿಯೆ ನಮ್ಮ ನಾಗವಾರದಲ್ಲಿ, ಅವರ ಸ್ವಗ್ರಾಮ ನಾಗವಾರದಲ್ಲಿ ಇವತ್ತು ಮಧ್ಯಾಹ್ನ ಇದೆ. ಸಾಧ್ಯವಾದ ಎಲ್ಲ ನಮ್ಮ ಹೋರಾಟಗಾರರು, ಚಳುವಳಿಗಾರರು ಅಲ್ಲಿ ಭಾಗವಹಿಸಬೇಕು ಅಂತ ನಾಯಕರ ನಮಗೆ ಪ್ರೇರಣೆ ಆಗಬೇಕು. ಆ ರೀತಿ ನಾವು ಅಲ್ಲಿ ಭಾಗವಹಿಸಿ ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಮತ್ತೆ ಅವರ ಏನು ಹೋರಾಟಗಳಿದಾವೆ, ಅವನ್ನ ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಾಗವಾರ ಅವರಾಗ್ಬೋದು ಅಥವಾ ಚಂದ್ರಪ್ರಸಾದ್ ತ್ಯಾಗಿ, ಇಂತಹ ಹೋರಾಟಗಳನ್ನ ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಹೋರಾಟಗಳನ್ನ ಮುನ್ನಡೆಸೋಣ, ಮತ್ತೆ ಚಳವಳಿಯನ್ನ ಕಟ್ಟೋಣ, ಮತ್ತೆ ಕೋರೆಗಾವ್ ವೀರ ಯೋಧರನ್ನ ಮತ್ತೊಮ್ಮೆ ಸ್ಮರಿಸೋಣ. ಅವ್ರ ಕೋರೆಗಾವ್ ವೀರ ಯೋಧರು ನಮ್ಗೆ ಹಾಕಿಕೊಟ್ಟಂತ ಹಾದಿ ಇದೆಯಲ್ಲ, ಅವ್ರು ಮಾಡಿದಂಥ ಯುದ್ಧ, ಆ ಯುದ್ಧ ಹಿಂದೆ ಕತ್ತಿ ಹಿಡಿದು ಹೋರಾಟವನ್ನ ಮಾಡಿದ್ರು. ಅದನ್ನು ಬದಲಾಯಿಸಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ರಕ್ತ ಕ್ರಾಂತಿಯನ್ನ ಬದಲಾಯಿಸಿದ್ರು. ಸಂವಿಧಾನದ ಮೂಲಕ ರಕ್ತ ಕ್ರಾಂತಿಯನ್ನು ಬದಲಾಯಿಸಿ ಇವತ್ತು ನಮಗೆ ಒಂದು ಆಯುಧವನ್ನು ಕೊಟ್ಟರು, ಓಟಿನ ಆಯುಧವನ್ನು ಕೊಟ್ಟರು. ಆ ಓಟನ್ನು ಹೆಂಗೆ ಬಳಸಬೇಕು ಅನ್ನೋದನ್ನ ನಮ್ಮ ಜನಾಂಗಕ್ಕೆ ತಿಳಿಸಬೇಕಾಗಿದೆ. ಇದೇ ಯುದ್ಧ. ನಾವು ಅವರು ಕತ್ತಿ ಹಿಡಿದು ಹೋರಾಟ ಮಾಡಿದ್ರು, ನಾವಿವತ್ತು ಹೋರಾಟ ಮಾಡಬೇಕಾಗಿದ್ದು ಯಾವುದು? ಮತದಾನದ ಮೂಲಕ ಮತವನ್ನ ಯಾವ ರೀತಿ ಬಳಸಬೇಕು ಅನ್ನೋದ್ರ ಮೂಲಕ ಯುದ್ಧವನ್ನ ಮಾಡಿದ್ರೆ, ಮತದಾನದ ಯುದ್ಧ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ನಾವು ನಮ್ಮ ಕೈಗೆ ಅಧಿಕಾರ ಬರುತ್ತೆ. ಸೊ ನಮ್ಮ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಅತ್ಯಾಚಾರಗಳು, ಸಾಮಾಜಿಕ ಪಿಡುಗುಗಳು, ಜಾತಿ ವ್ಯವಸ್ಥೆ ಪಿಡುಗುಗಳು ನಾಶ ಆಗ್ತವೆ ಅನ್ನೋ ನಿಟ್ಟಿನಲ್ಲಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ನೀವು ಈ ಹೋರಾಟಕ್ಕೆ ಮುಂದಾಗಿ, ಯಾವುದು ರಾಜಕೀಯ ಕ್ರಾಂತಿಯ ಹೋರಾಟಕ್ಕೆ ಮುಂದಾಗಿ ಅನ್ನೋ ಮಾತನ್ನು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಜನರಿಗೆ ಮತ್ತು ನಾಡಿನ ಜನತೆಗೆ ಭೀಮಾ ಕೋರೆಗಾವ್ ವಿಜಯೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಒಂದು ಕಡೆ ದುಃಖ ನಮಗೆ, ಒಂದು ಕಡೆ ಸಂತೋಷ, ಎರಡನ್ನೂ ಅನುಭವಿಸ್ತಾ ಇದ್ದೀವಿ. 22 ವೀರ ಯೋಧರನ್ನ ಇವತ್ತು ಕಳ್ಕೊಂಡಿದ್ದೀವಿ. ಅದ್ರ ಜೊತೆ ಲಕ್ಷ್ಮೀನಾರಾಯಣ ಅವರು ಕೂಡ ನಾವು ಇವತ್ತು ಕಳ್ಕೊಂಡಿದ್ದೀವಿ. ಸೊ ಒಂದು ಕಡೆ ದುಃಖ, ಒಂದು ಕಡೆ ನಮ್ಗೆ ಹೊಸ ಬಟ್ಟೆ ತೊಡುವ ಅವಕಾಶ ಸಿಕ್ತು ಅನ್ನೋ ಒಂದು ಸಂತೋಷ, ಹೊಸ ಬಟ್ಟೆ, ಶಿಕ್ಷಣ ಇವೆಲ್ಲ ಸಿಕ್ತು ಅನ್ನೋ ಒಂದು ಸಂತೋಷ, ಆದರೆ ಒಂದು ಕಡೆ ದುಃಖ, ಎರಡರ ಮಧ್ಯೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಹೋರಾಟದ ಸಂಗಾತಿಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಭೀಮ್, ಜೈ ಭಾರತ್.